ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿ ಕಮ್ಮದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ದ ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ನಮ್ಮ ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಸೊ ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ, ಪ್ರತಿದಿನದಂತೆ 5ನೇ ತಾರೀಕು 2ನೇ ತಿಂಗಳು 2025 ಬುಧವಾರದ ದಿನ ಭವಿಷ್ಯ ಕಾರ್ಯಕ್ರಮವನ್ನು ಮಾಡೋಣ. ಪ್ರತಿದಿನ ಯಾವ ರಾಶಿಗೆ ಒಳ್ಳೆಯದಿದೆ, ಯಾವ ರಾಶಿಗೆ ಕೆಟ್ಟದಿದೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದು, ಸೊ ಇವತ್ತು ಬನ್ನಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೇಷ ರಾಶಿಯಿಂದ ಯಾರಿಗೆ ಒಳ್ಳೆಯದಿದೆ ಅಂತ ನೋಡೋಣ. ಶ್ರೀ ಮಸಣಿಕಮ್ಮ. ಮೇಷ ರಾಶಿಯವರಿಗೆ ಈ ದಿನ ತುಂಬ ಚೆನ್ನಾಗಿದೆ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಜಯ ಆಗ್ತದೆ. ಏನೇ ಕೆಲಸವನ್ನು ಮಾಡೋದಾದ್ರೂ ದೈವಕ್ಕೆ ಸಂಬಂಧಪಟ್ಟಂಥ ಕೆಲಸಗಳು ಮಾಡೋದ್ರಿಂದ ಖಂಡಿತವಾಗಿ ಸಕ್ಸಸ್ ಆಗುವಂಥ ದಿನ ಈ ದಿನ ಆಗಿರುತ್ತೆ. ಇನ್ನು ವೃಷಭ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ವೃಷಭ ರಾಶಿಯವರಿಗೆ ಈ ದಿನ ಅಷ್ಟೊಂದಾಗಿ ಚೆನ್ನಾಗಿಲ್ಲ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ವಿಘ್ನ ಆಗ್ತಕ್ಕಂಥದ್ದು, ಏನೇ ಕೆಲಸ ಮಾಡೋಕ್ಕೋದ್ರೂ ವಿಘ್ನ ಬರ್ತಕ್ಕಂಥದ್ದು. ಸೊ ಕೇರ್ಫುಲ್ಲಾಗಿ ಮಾಡಿ ಅಂತ ಹೇಳ್ತೀನಿ. ನೀವು ಆಂಜನೇಯ ಅಥವಾ ಗಣಪತಿಯ ದೇವಸ್ಥಾನಕ್ಕೆ ಹೋಗಿ ಹೋಗಿ ಒಂದು ಧ್ಯಾನವನ್ನು ಮಾಡೋದ್ರಿಂದ ಸ್ವಲ್ಪ ಈ ದಿನ ನಿಮಗೆ ಒಳ್ಳೆಯ ಫಲಗಳು ಬರುವಂಥದ್ದು. ಇನ್ನು ಮಿಥುನ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಮಿಥುನ ರಾಶಿಯವರಿಗೆ ತುಂಬದ ಕಷ್ಟದ ಸಮಯ. ಏನೇ ಕೆಲಸಕ್ಕೆ ಹೋದರೂ ಸ್ವಲ್ಪ ರಿಟರ್ನ್ ಆಗ್ತಕ್ಕಂಥದ್ದು. ಏನೇ ಕೆಲಸ ಆದರೂ ಸರಿ, ಎನಿ ಒಂದು ಕೆಲಸ ಅವರಿಗೆ ಸಮಸ್ಯೆಯನ್ನು ತಂದು ಕೊಡುವಂಥದ್ದು ದಿನ ಅವ್ರದ್ದಾಗಿರುತ್ತೆ ಮಿಥುನ ರಾಶಿಯವ್ರದ್ದು. ಇನ್ನು ಕರ್ಕಾಟಕ ರಾಶಿಯವ್ರದ್ದು ದಿನ ಭವಿಷ್ಯ ಹೇಗಿದೆ? ಕರ್ಕಾಟಕ ರಾಶಿಯವರು ಮನೆಯಲ್ಲಿ ಜಗಳ ಆಗ್ತಕ್ಕಂಥದ್ದು ಜಾಸ್ತಿ ಆಗಿರುತ್ತೆ. ಏನೇ ಕೆಲಸ ಮಾಡೋಕ್ಕೋದ್ರೂ ಅದಕ್ಕೆ ಅಷ್ಟೊಂದಾಗಿ ಪರ್ಸೆಂಟೇಜ್ ಇಲ್ಲ ಅಂತಲೂ ಹೇಳ್ಬೋದು. ಏನೇ ಕೆಲಸ ಮಾಡೋಕ್ಕೋದ್ರೂ ಇದರಲ್ಲಿ ಸ್ವಲ್ಪ ಸಮಸ್ಯೆ ಅಡೆತಡೆಗಳು ಜಾಸ್ತಿ ಇರ್ತಕ್ಕಂಥದ್ದಾಗಿರುವಂಥದ್ದು ಕರ್ಕಾಟಕ ರಾಶಿಯವರಿಗೆ. ಇನ್ನು ಸಿಂಹ ರಾಶಿಯವರಿಗೆ ದಿನದ ಭವಿಷ್ಯ ಹೇಗಿದೆ? ಸಿಂಹ ರಾಶಿಯವರಿಗೆ ಈ ದಿನ ಎಕ್ಸಲೆಂಟ್ ಅಂತ ಹೇಳ್ಬೋದು. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಜಯ ಆಗ್ತದೆ. ಯಾವುದೇ ಥರದ ಸಮಸ್ಯೆಗಳಿದ್ರೂ ಸಹಿತ ಕ್ಲಿಯರ್ ಮಾಡ್ಕೊಳ್ಳೋಂಥ ದಿನ ಈ ದಿನ ಆಗಿರುತ್ತೆ ಸಿಂಹ ರಾಶಿಯವ್ರದ್ದು. ಇನ್ನು ಕನ್ಯಾ ರಾಶಿಯವ್ರದ್ದು ನೋಡೋಣ. ಸೊ ಕನ್ಯಾ ರಾಶಿಯವ್ರದ್ದು ಈ ದಿನ ತುಂಬ ಚೆನ್ನಾಗಿದೆ. ಮಾಡೋ ಕೆಲಸ ಕಾರ್ಯಗಳಲ್ಲಿ ಜಯ ಆಗ್ತದೆ. ಏನೇ ಕೆಲಸ ಆದರೂ ಸರಿ ಮಾಡುವಂಥದ್ರಲ್ಲಿ ಜಯವನ್ನು ತಂದು ಕೊಡುವಂಥ ದಿನ ಈ ದಿನ ಆಗಿರುತ್ತೆ. ಇನ್ನು ತುಲಾ ರಾಶಿಯವರ ದಿನ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಸೊ ಅವ್ರಿಗೂ ಕೂಡ ಇವತ್ತು ಶುಕ್ರನ ಅನುಗ್ರಹ ಚೆನ್ನಾಗಾಗುವಂಥದ್ದು. ಏನೇ ಕೆಲಸದಲ್ಲಿದ್ದರೂ ಸರಿ ಸ್ವಲ್ಪ ಸುತ್ತಾಟ ಇರ್ತಕ್ಕಂಥದ್ದು, ಆದರೆ ಕೆಲಸ ಕಾರ್ಯಗಳು 100% ಕರೆಕ್ಟಾಗಿ ಆಗುವಂಥ ದಿನ ಈ ದಿನ ಆಗಿರುತ್ತೆ ತುಲಾ ರಾಶಿಯವ್ರದ್ದು.
ಇನ್ನು ವೃಶ್ಚಿಕ ರಾಶಿಯವ್ರದ್ದು ನೋಡೋಣ. ಸೊ ವೃಶ್ಚಿಕ ರಾಶಿಯವ್ರದ್ದು ಈ ದಿನ ಚೆನ್ನಾಗಿದೆ. ಮಾಡೋ ಕೆಲಸ ಕಾರ್ಯಗಳಲ್ಲಿ ಜಯ ಆಗ್ತದೆ. ಯಾರಾದರೂ ಹಣ ಕೊಡುವಂಥವ್ರು ಹುಡುಕೊಂಬಂದು ಕೊಡುವಂಥ ದಿನ ಈ ದಿನ ಆಗಿರುತ್ತೆ ವೃಶ್ಚಿಕ ರಾಶಿಯವ್ರದ್ದು. ಇನ್ನು ಧನುರ್ ರಾಶಿಯವ್ರದ್ದು ನೋಡೋಣ, ಹೇಗಿರುತ್ತೆ ದಿನ ಭವಿಷ್ಯ. ಧನುರ್ ರಾಶಿಯವ್ರದ್ದು ಈ ದಿನ ತುಂಬ ಎಕ್ಸಲೆಂಟ್ ಆಗಿರ್ತಕ್ಕಂಥದ್ದು. ಕೆಲಸ ಕಾರ್ಯಗಳಲ್ಲಿ ಜಯ ಆಗ್ತಕ್ಕಂಥದ್ದು. ಏನೇ ಕೆಲಸ ಇದ್ದರೂ ಖಂಡಿತವಾಗಿ ಜಯ ಉಂಟಾಗುವಂಥ ದಿನ ಈ ದಿನ ಆಗಿರುತ್ತೆ. ಸೊ ಧನುರ್ ರಾಶಿಯವ್ರದ್ದು. ಇನ್ನು ಮಕರ ರಾಶಿಯವ್ರದ್ದು ಈ ದಿನ ಹೇಗಿರುತ್ತೆ ಅಂತ ನೋಡೋಣ. ಸೊ ಈ ದಿನ ಇವ್ರದ್ದು ತುಂಬ ಕಷ್ಟದ ಕಾಲ ಅಂತ ಹೇಳ್ಬೋದು. ಕೆಲಸ ಕಾರ್ಯಗಳಲ್ಲಿ ಅಪಜಯ ಆಗ್ತದೆ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಜಗಳ ಆಗ್ತಕ್ಕಂಥದ್ದು, ಮತ್ತು ಮನೆಯಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು, ಗಂಡ ಹೆಂಡತಿ ವೈವಾಹಿಕ ಜೀವನ ಸ್ವಲ್ಪ ಜಗಳ ಆಗ್ತಕ್ಕಂಥ ದಿನ ಈ ದಿನ ಆಗಿರುತ್ತೆ ಮಕರ ರಾಶಿಯವ್ರದ್ದು. ಇನ್ನು ಕುಂಭ ರಾಶಿಯವ್ರದ್ದು ನೋಡೋಣ. ಕುಂಭ ರಾಶಿಯವ್ರದ್ದು ಏನಿದೆ ಇವತ್ತಿನ ದಿನ ಭವಿಷ್ಯದಲ್ಲಿ? ಸೊ ಅವ್ರದ್ದು ಕೂಡ ಇವತ್ತು ಸುತ್ತಾಟದ ದಿನ ಅಂತಲೇ ಹೇಳ್ಬೋದು. ಏನೇ ಕೆಲಸ ಮಾಡೋಕ್ಕೋದ್ರೂ ಅದೇನೋ ಇನ್ನೊಂದೇನೋ ಆಗುವಂಥದ್ದು, ಸುತ್ತಾಟ ಆಗ್ತಕ್ಕಂಥದ್ದು, ಕಿರಿಕಿರಿ ಆಗ್ತಕ್ಕಂಥದ್ದು. ಸೊ ಈ ದಿನ ಇವರಿಗೆ ಅಷ್ಟೊಂದಾಗಿ ಚೆನ್ನಾಗಿ ಇರೋದಿಲ್ಲ ಅಂತ ನಾವು ಹೇಳ್ಬೋದು. ಇನ್ನು ಮೀನ ರಾಶಿಯವರ ದಿನ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಸೊ ಮೀನ ರಾಶಿಯವರ ಈ ದಿನ ತುಂಬ ಚೆನ್ನಾಗಿದೆ. ಮಾಡೋ ಕೆಲಸ ಕಾರ್ಯಗಳಲ್ಲಿ ಜಯ ಉಂಟಾಗ್ತದೆ. ದೈವ ಅನುಗ್ರಹ ಆಗ್ತಕ್ಕಂಥದ್ದು, ಹಣಕಾಸಾಗಿರ್ಬೋದು ಅಥವಾ ದೈವದ ದರ್ಶನದಿಂದನಾದರೂ ಇವರಿಗೆ ಒಂದು ಒಳ್ಳೆಯ ಕಾಲ ಕುಲ ದೈವದ ಅನುಗ್ರಹ ಇರ್ತಕ್ಕಂಥ ದಿನ ಈ ದಿನ ಆಗಿರುತ್ತೆ ಮೀನ ರಾಶಿಯವ್ರದ್ದು. ಸೊ ಇದೇ ರೀತಿ ಪ್ರತಿದಿನ ನಿಮಗೆ 12 ರಾಶಿಯ ಬಗ್ಗೆ ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಇದೇ ರೀತಿಯಾಗಿ ಫಾಲೋ ಮಾಡ್ಕೊಳ್ಳಿ. ನಿಮಗೆ ಯಾರಾದರೂ ನನ್ನ ಸಂಪರ್ಕ ಮಾಡಬೇಕು ಅಂದಾಗ ನಮ್ಮ ನಂಬರ್ಗೆ ಕರೆಯನ್ನು ಮಾಡಿ. ಸೊ ನೀವು ಕೂಡ ಶಾಸ್ತ್ರವನ್ನು ಕಲಿಬೋದು ಅಥವಾ ತಿಳ್ಕೊಳ್ಬೋದು. ಸೊ ಇದೇ ರೀತಿ ಸಪೋರ್ಟ್ ಇರಲಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.